ಆಕಾಶವಾಣಿ ಭದ್ರಾವತಿ.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಮಕ್ಕಳಿಗಾಗಿ ವಿಶೇಷ ಕಥಾ ಸರಣಿ panchatantra kathe.
ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು.
ಮಕ್ಕಳೇ, ಇವತ್ತು ಇನ್ನೊಂದು ಹೊಸ ಕತೆ. ಒಂದಾನೊಂದು ಊರಿನಲ್ಲಿ ಒಬ್ಬ ದೊಡ್ಡ ವಿದ್ವಾಂಸ ಇದ್ದ. ಆದರೆ ಅವನು ಪೂರ್ವಜನ್ಮದ ಕರ್ಮದ ಫಲವಾಗಿ ತನ್ನ ವಿದ್ಯೆಯನ್ನು ಒಳ್ಳೆ ರೀತಿ ಉಪಯೋಗಿಸಿಕೊಳ್ಳದೆ ಕಳ್ಳನಾಗಿ ಬಿಟ್ಟ. ಆದರೆ ಅವನ ಒಳ್ಳೆತನ ಅವನ ಒಳಗಡೆ ಇತ್ತು. ಎಷ್ಟೋ ಸಲ ಅವನು ಕಷ್ಟಪಟ್ಟವರಿಗೆ, ತುಂಬ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಾ ಇದ್ದ. ಆದರೆ ವೃತ್ತಿಯಲ್ಲಿ ಮಾತ್ರ ಕಳ್ಳತನವನ್ನು ಹಿಡಿದುಬಿಟ್ಟ, ದೊಡ್ಡ ಕಳ್ಳನಾಗಿ ಬಿಟ್ಟ. ಏನೇ ಆದರೂ ಒಳ್ಳೆಯ ರೀತಿಯಲ್ಲಿ ಸಂಪಾದನೆ ಮಾಡೋದು ಅವನಿಗೆ ಬರಲೇ ಇಲ್ಲ. ತುಂಬ ದೊಡ್ಡ ಕಳ್ಳನಾಗಿ ಬಿಟ್ಟ. ಕಾಡಿನ ಒಳಗಡೆ ಇರೋದು, ಹೋಗಿ ಬರುವಂತಹ ಜನರನ್ನು ದೋಚೋದು, ಅದನ್ನು ಅವ್ರ ಹತ್ರ ಇರುವಂತಹ ದುಡ್ಡನ್ನೆಲ್ಲ ಅಪಹರಿಸ್ಕೊಳ್ಳೋದು, ಮನೆಗೆ ಬಂದು ಮನೆಯ ಸಂಸಾರವನ್ನು ಸಾಕೋದು, ಇದೇ ಅವನ ಕೆಲಸವಾಗಿ ಬಿಡ್ತು. ಹಾಗಾಗಿ ಊರಿನ ಹತ್ತಿರದಲ್ಲಿದ್ದಂತಹ ಕಾಡಿನ ಒಳಗೆ ಜನ ಓಡಾಡೋದಕ್ಕೆ ಹೆದರ್ಕೊಳ್ತಾ ಇದ್ರು. ಅಷ್ಟು ದೊಡ್ಡ ಕಳ್ಳನಾಗಿ ಬಿಟ್ಟ ಆತ. ಆದರೆ ಅವನು ಕಳ್ಳತನ ಮಾಡ್ಕೊಂಡು ಬಂದಂತಹ ವಸ್ತುಗಳಲ್ಲಿ ಯಾರಿಗಾದರೂ ತುಂಬ ಅಗತ್ಯ ಇದ್ದು ಕಷ್ಟಪಡೋರು, ಬಡವರು ಇದ್ದರೆ ದಾನ ಧರ್ಮ ಕೂಡ ಮಾಡ್ತಾ ಇದ್ದ. ಅಂತಹ ಒಳ್ಳೆತನ ಅವನಲ್ಲಿ ಇತ್ತು. ಆದರೆ ಕಳ್ಳತನವನ್ನು ಮಾತ್ರ ಬಿಡ್ತಾ ಇರಲಿಲ್ಲ. ಇದೇ ರೀತಿ ಇರುವಾಗ ಅದೇ ಊರಿನಲ್ಲಿ 4 ಜನರು ವ್ಯಾಪಾರಿಗಳಿದ್ದರು. ಅವರು ಬೇರೆ ಬೇರೆ ರೀತಿಯ ವಸ್ತುಗಳನ್ನು ವ್ಯಾಪಾರ ಮಾಡ್ತಾಯಿದ್ರು. ಅಕ್ಕಪಕ್ಕದ ಊರುಗಳಿಗೆ ಹೋಗಿ ವ್ಯಾಪಾರ ಮಾಡಿಕೊಂಡು ಒಬ್ರಿಗೊಬ್ಬರು ಜೊತೆಯಾಗಿ ಒಟ್ಟಿಗೆ ವಾಪಸ್ಸು ಊರಿಗೆ ಬಂದು ಮತ್ತೆ ಇಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ರು. 2-3 ತಿಂಗಳಿಗೆ ಒಂದು ಸಲ ಮತ್ತೆ ಸರಕುಗಳನ್ನು ತುಂಬಿಸ್ಕೊಂಡು ಹೋಗಿ ಅಕ್ಕಪಕ್ಕದ ಊರುಗಳಲ್ಲಿ ಮಾರಾಟ ಮಾಡಿ ದುಡ್ಡನ್ನು ಸಂಪಾದನೆ ಮಾಡಿಕೊಂಡು ಮತ್ತೆ ಊರಿಗೆ ಬರ್ತಾಯಿದ್ರು. ಇದೇ ರೀತಿ ಅವರ ಜೀವನ ನಡೆದಿತ್ತು. ನಾಲ್ವರು ತುಂಬ ಒಳ್ಳೆ ಗೆಳೆಯರಾಗಿದ್ದರು. ಹೀಗೆ ಇರುವಾಗ ಒಂದು ಸಲ ಈ ನಾಲ್ವರು ಹೋಗೋಣ, ತುಂಬ ದಿನ ಆಯಿತು, ನಾವು ವ್ಯಾಪಾರ ಮಾಡ್ಕೊಂಡು ಬರೋಣ, ಮನೆಯಲ್ಲಿ ದುಡ್ಡು ಕೂಡ ಕಡಿಮೆ ಆಗ್ತಾ ಇದೆ, ನಾವು ಸಂಪಾದನೆ ಮಾಡದೆ ಹೋದರೆ ಸಂಸಾರ ಸಾಕೋದು ಹೇಗೆ ಅಂತ ಹೇಳಿ ಮಾತಾಡಿಕೊಂಡು ನಾಲ್ವರು ತಮ್ಮ ಸರಕುಗಳ ಜೊತೆ ಹೋದರು. ಆ ಸಲ ಅವರ ಅದೃಷ್ಟ ತುಂಬ ಚೆನ್ನಾಗಿತ್ತು. ಚೆನ್ನಾಗಿದ್ದಿದ್ದರಿಂದ ತುಂಬ ಚೆನ್ನಾಗಿ ವ್ಯಾಪಾರ ಆಯಿತು. ಎಲ್ಲರಿಗೂ ಬೇಕಾದಷ್ಟು ಹಣ ಸಿಕ್ತು. ಮನೆಯವರಿಗಾಗೋ ಹಾಗೆ ಬಟ್ಟೆ ಬರೆ ಸರಕುಗಳನ್ನೆಲ್ಲ ತಗೊಂಡ್ರು ಅವರು. ತಗೊಂಡು ಇನ್ನು ಉಳಿದಂತಹ ಹಣವನ್ನೆಲ್ಲ ಭದ್ರವಾಗಿ ಒಂದು ಚೀಲದಲ್ಲಿ ಹಾಕಿ ತಮ್ಮ ಒಂದು ದೊಡ್ಡ ಚೀಲದ ಒಳಗಡೆ ಸಂಧಿಯಲ್ಲಿ ಮುಚ್ಚಿಟ್ರು. ಯಾರಿಗೂ ಸಿಗಬಾರ್ದು, ಕಳ್ಳರು ಕಾಕರ ಕೈಗೆ ಸಿಗಬಾರ್ದು ಅಂತ ಹೇಳಿ ಇಟ್ಬಿಟ್ಟು ಅದ್ರ ಮೇಲೆ ತಾವು ಕೊಂಡಂತಹ ವಸ್ತುಗಳು, ಮನೆಗೆ ತಗೊಂಡಂತಹ ವಸ್ತುಗಳು, ಬಟ್ಟೆ ಬರೆಗಳು ಎಲ್ಲವನ್ನು ತುಂಬಿಸ್ಕೊಂಡು ಹೊರಟರು. ಅದರಲ್ಲೂ ಅವರಿಗೆ ಒಂದು ಸಿಕ್ಕಿದ್ದು ಅಪರೂಪದ ವಸ್ತು ಅಂತಂದರೆ, ಅಲ್ಲೊಬ್ಬ ವಜ್ರದ ವ್ಯಾಪಾರಿ ಇವರ ವ್ಯಾಪಾರ, ಇವರ ಇದು ಎಲ್ಲ ನೋಡಿಬಿಟ್ಟು ನಾಲ್ವರಿಗೂ ಒಂದೊಂದು ವಜ್ರವನ್ನು ಕೊಟ್ಟ. ಬೆಲೆ ಬಾಳುವ ವಜ್ರ. ಆ ವಜ್ರ ನೋಡಿ ಅವರಿಗೆ ತುಂಬ ಖುಷಿಯಾಗ್ಬಿಡ್ತು. ಆಹಾ, ಎಷ್ಟು ಒಳ್ಳೆ ವಜ್ರವನ್ನು ಕೊಟ್ಟಿದ್ದಾನೆ ಈ ವ್ಯಾಪಾರಿ ಅಂತ ಹೇಳಿ ಆ ವಜ್ರವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಗಂಟು ಮಾಡಿ ಅದನ್ನು ಸೊಂಟಕ್ಕೆ ಸಿಕ್ಕಿಸ್ಕೊಂಡು ಗಂಟನ್ನು ತಮ್ಮ ಊರಿನ ಕಡೆ ಪ್ರಯಾಣ ಬೆಳೆಸಿದರು ನಾಲ್ವರು. ಅಲ್ಲಿ ಅವರು ಬರ್ತಾ ಹೊರಟಾಗ ಕಾಡಿನ ದಾರಿಯಲ್ಲಿ ಹೋಗಬೇಕು. ಅಲ್ಲಿಗೆ ಸಿಕ್ಕ ಈ ನಮ್ಮ ಕಳ್ಳ, ದೊಡ್ಡ ಕಳ್ಳ. ಅವನೇನು ಮಾಡ್ದ, ಇವರನ್ನೇ ನೋಡ್ತಾ ಇದ್ದ, ಹಿಂದೆ ಹಿಂದೆ ಬರ್ತಾ ಇದ್ದ. ಅವ್ರು ಮಾತಾಡ್ಕೊಳ್ಳೋದು, ಅವ್ರ ಹತ್ರ ಹಣ ಎಲ್ಲಿದೆ ಅಂತ ಎಲ್ಲ ತಿಳ್ಕೊಂಡ. ಅವ್ರು ಮಾತಾಡ್ಕೊಳ್ಳೋದು ಕೇಳಿಬಿಟ್ಟು ಅದರಲ್ಲೂ ಅವರ ಹತ್ತಿರ ವಜ್ರ ಇದೆ ಅನ್ನೋದು ಅವನಿಗೆ ಗೊತ್ತಾಗ್ಬಿಡ್ತು. ಬಹಳ ಸಂತೋಷ ಆಗ್ಬಿಡ್ತು. ಆಹಾ, ಆ 4 ವಜ್ರಗಳನ್ನು ನಾನೇ ಅಪಹರಿಸ್ಬಿಟ್ರೆ, ಇವರನ್ನೆಲ್ಲ ಹೊಡೆದ್ಬಿಟ್ಟು ಎಷ್ಟು ಚೆನ್ನಾಗಿರುತ್ತೆ, ನನಗೆ ಒಬ್ಬನಿಗೆ 4 ವಜ್ರ ಸಿಕ್ಕ ಹಾಗೆ ಆಗುತ್ತೆ ಅಂತ ಹೇಳಿ ಅವ್ರು ರಾತ್ರಿ ಮಲಗಿರುವಾಗ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಅಂದ್ಕೊಂಡ. ಆದರೆ ಅವರ ಜೊತೆ ಇದ್ದು ಅವರ ನಂಬಿಕೆ ಸಂಪಾದಿಸಿ ತನ್ನ ಕೈವಶ ಮಾಡಿಕೊಂಡು ಅವರನ್ನೆಲ್ಲ ಸಾಯಿಸಿ ನಾನೇ ವಜ್ರವನ್ನು ತೆಗೆದುಕೊಂಡು ಬಿಡ್ತೇನೆ, ಮತ್ತು ಅವರ ಹತ್ರ ಇರುವಂಥ ಬೆಲೆ ಬಾಳುವ ವಸ್ತುಗಳು, ಹಣ ಎಲ್ಲವನ್ನೂ ದೋಚಿಬಿಡ್ತೇನೆ ಅಂತ ಲೆಕ್ಕ ಹಾಕ್ಕೊಂಡು ಅವರ ಜೊತೆನೇ ಹೆಜ್ಜೆ ಹಾಕ್ದ. ಯಾರಪ್ಪ ನೀನು ಅಂತ ಕೇಳಿದರು ಆ ನಾಲ್ವರು. ನಾನು ಹೀಗೆ ನಿಮ್ಮ ಥರನೇ ವ್ಯಾಪಾರಿ, ಈ ಸಲ ನನಗೇನು ಗಿಟ್ಟಲಿಲ್ಲ, ಎಲ್ಲ ಸರಕನ್ನು ತುಂಬ ಕಡಿಮೆ ಬೆಲೆಗೆ ಮಾರಬೇಕಾಯಿತು, ಲಾಭವೇನೂ ಆಗಲಿಲ್ಲ, ವಾಪಸ್ ಊರಿಗೆ ಹೊರಟಿದ್ದೇನೆ, ನೀವು ಸಿಕ್ಕಿದ್ರಲ್ಲ ನಿಮ್ಮ ಜೊತೆಗೆ ಹೋಗ್ತಾ ಇದ್ದೇನೆ, ಬರ್ತೀನಿ ಅಂತ ಹೇಳ್ದ. ಆಯ್ತಪ್ಪ ಬಾ, ಅದಕ್ಕೇನಂತೆ, ಪಾಪ ವ್ಯಾಪಾರ ಆಗಲಿಲ್ವೇ, ಮುಂದಿನ ಸಲ ಆಗುತ್ತೆ ನಿನಗೂ, ಬಾ ನಮ್ಮ ಜೊತೆ ಊಟ ಮಾಡು ಅಂತ ಹೇಳಿ ಅವರು ತಂದಂತಹ ಬುತ್ತಿಯಲ್ಲಿ ಅವನಿಗೂ ಪಾಲು ಕೊಟ್ಟು ಅವನನ್ನು ಜೊತೆ ಮಾಡಿಕೊಂಡು ಹೊರಟರು. ಈಗ ಒಟ್ಟು ಕಾಡಲ್ಲಿ ಬರ್ತಾ ಇರೋರು 5 ಜನ ಆದರು. ಕಾಡಿನಲ್ಲಿ ಇನ್ನೊಂದು ದೊಡ್ಡ ಕಳ್ಳರ ಗುಂಪೇ ಇತ್ತು. ಆ ಗುಂಪಿನ ಕಳ್ಳರು ಬಹಳ ದುಷ್ಟರು, ಒಂದು ಸ್ವಲ್ಪವೂ ಕರುಣೆನೇ ಇಲ್ಲದಂಥವರು. ಅವರ ಹತ್ರ ಒಂದು ಪಕ್ಷಿ ಇತ್ತು. ಆ ಪಕ್ಷಿ ಮಾತನಾಡ್ತಾ ಇತ್ತು. ಆ ಪಕ್ಷಿಗೆ ಒಂದು ವಿಶೇಷ ಶಕ್ತಿ ಇತ್ತು. ಏನು ಅಂತಂದರೆ, ಯಾರಾದರೂ ಒಂದು ವಸ್ತುವನ್ನು ಮುಚ್ಚಿಟ್ಕೊಂಡಿದ್ರೆ ಅದು ಹೇಳ್ಬಿಡ್ತಾ ಇತ್ತು, ಅವ್ರ ಹತ್ರ ಒಂದು ಒಳ್ಳೆ ವಸ್ತು ಇದೆ, ಮುಚ್ಚಿಟ್ಕೊಂಡಿದ್ದಾರೆ ಅಂತ. ಅಷ್ಟರ ಮಟ್ಟಿಗೆ ಶಕ್ತಿ ಇತ್ತು ಅದಕ್ಕೆ. ಈ 5 ಜನರ ಗುಂಪು, ನಾಲ್ವರು ವ್ಯಾಪಾರಿಗಳು ಮತ್ತು ಆ ಕಳ್ಳ, 5 ಜನರು ಹೊರಟು ಬರ್ತಾ ಇರುವಾಗ ದೂರದಿಂದನೇ ಆ ಪಕ್ಷಿ ಮರದ ಮೇಲೆ ಹಾರಿ ಕುಳಿತು ನೋಡ್ತು. ಅದಕ್ಕೆ ಗೊತ್ತಾಗೋಯ್ತು ಇವ್ರ ಹತ್ರ ವಜ್ರ ಇದೆ ಅಂತ. ಗೊತ್ತಾಗ್ಬಿಟ್ಟು ಈ ಕಳ್ಳರ ಗುಂಪಿನ ಒಡೆಯನ ಹತ್ರ ಬಂದು, ಈಗ ಅಲ್ಲಿ ಬರ್ತಾ ಇದ್ದಾರೆ, ಅವ್ರ ಹತ್ರ ವಜ್ರ ಇದೆ ಅಂತ ಹೇಳ್ಬಿಡ್ತು. ಕಳ್ಳರ ಗುಂಪಿನ ಒಡೆಯನಿಗೆ ಬಹಳ ಸಂತೋಷ ಆಗ್ಬಿಡ್ತು. ಆಹಾ, ಈಗ ಅವ್ರನ್ನೆಲ್ಲ ಹೊಡೆದಾಕಿದರೆ ನನಗೆ ವಜ್ರ ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡ. ಅಂದ್ಕೊಂಡ್ಬಿಟ್ಟು ಅವ್ರು ಬರ್ತಿದ್ದ ಹಾಗೆ ಅವರ 5 ಜನರನ್ನು ಹಿಡ್ದು ಹಾಕ್ಬಿಟ್ಟ. ಹಿಡ್ದು ಹಾಕಿ ಎಲ್ಲರನ್ನೂ ಮರಕ್ಕೆ ಕಟ್ಟಿ ಹಾಕ್ಬಿಟ್ಟ.
ಕಟ್ಟಿ ಹಾಕಿ ಕೇಳ್ದ, ನಿಮ್ಮ ಹತ್ರ ವಜ್ರ ಇದೆಯಲ್ಲ, ದುಡ್ಡಿದೆಯಲ್ಲ, ಎಲ್ಲಿದೆ, ಕೊಡಿ ನನಗೆ, ಕೊಡದೆ ಹೋದರೆ ನಿಮ್ಮೆಲ್ಲರನ್ನೂ ಸಾಯಿಸ್ಬಿಡ್ತೀನಿ ಅಂದ. ಇವರಿಗೆಲ್ಲ ಗಾಬರಿ ಶುರುವಾಯಿತು. ಕೊಡಬೇಕು ಅಂದರೆ ವಜ್ರ ಕೊಟ್ಬಿಡ್ಬೇಕಲ್ಲ ಅಂತ ದುಃಖ, ಕೊಡದೆ ಹೋದರೆ ಸಾಯಿಸ್ಬಿಡ್ತಾನಲ್ಲ ಅಂತ ಭಯ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರು. ಅಷ್ಟು ದುಷ್ಟ ಅವನು, ಏನಂದ್ರೂ ಬಿಡೋದಿಲ್ಲ, ಹೇಗೆ ತಪ್ಪಿಸ್ಕೊಳ್ಳೋದು, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರು. ಆಗ ಆ ಇವರ ಜೊತೆ ಇದ್ದಂತಹ ಕಳ್ಳ ಇದ್ನಲ್ಲ, ಅವನ ಒಳಗಡೆ ಮನಸ್ಸಿನ ಒಳಗಡೆ ಒಂದು ಒಳ್ಳೆ ಭಾವನೆ ಇತ್ತು, ಒಳ್ಳೆತನ ಇತ್ತು, ವಿದ್ವಾಂಸನೂ ಆಗಿದ್ದ ಅವನು. ಪ್ರಾರಬ್ಧ ಕರ್ಮ ಕಳ್ಳ ಆಗ್ಬಿಟ್ಟಿದ್ದ. ಅವನು ಯೋಚನೆ ಮಾಡ್ದ, ಅಯ್ಯೋ ಪಾಪ, ಇವರು ನಾಲ್ಕು ಜನ ನನ್ನನ್ನು ಐದನೇಯವನಾಗಿ ಸೇರಿಸ್ಕೊಂಡು ಅವರ ಜೊತೆನೇ ಕರ್ಕೊಂಡು ಅವರ ಬುತ್ತಿಯಲ್ಲಿ ನನಗೂ ಪಾಲು ಕೊಟ್ಟು ನನ್ನನ್ನು ಅವರ ಅಣ್ಣ ತಮ್ಮನ ಥರ ನೋಡ್ಕೊಂಡಿದ್ದಾರೆ, ಅವರಿಗೆ ನಾನೇನಾದರೂ ಸಹಾಯ ಮಾಡಬೇಕಲ್ಲ ಅಂತ ಅವನಿಗೆ ಮನಸ್ಸಿಗನ್ನಿಸ್ತು. ಏನು ಸಹಾಯ ಮಾಡಬಹುದು ಅಂತ ಯೋಚನೆ ಮಾಡ್ದ. ಯೋಚನೆ ಮಾಡಿಬಿಟ್ಟು ಅವನಿಗೆ ಒಂದು ಉಪಾಯ ಹೊಳಿತು. ಈ ಕಳ್ಳರ ಗುಂಪಿನ ಒಡೆಯನ ಹತ್ರ ವಜ್ರ ನಮ್ಮ ಹತ್ರ ಇಲ್ಲ ಅಂತ ಹೇಳೋದು. ಹೇಳಿದಾಗ ಅವನು ಸಾಯಿಸ್ತೀನಿ ಅಂತ ಹೇಳಿದ್ದಾನೆ. ಸಾಯಿಸಿ ಬಟ್ಟೆ ಬರೆ ಶೋಧನೆ ಮಾಡ್ತೀನಿ, ಹುಡುಕಿ ತಗೊಳ್ತೀನಿ. ಚೆನ್ನಾಗಿ ಹೊಡಿತಾನೆ, ಹೊಡೆದು ತಗೊಳ್ತಾನೆ, ಎಲ್ಲರನ್ನೂ ಹೊಡೆದು ಬಿಡ್ತಾನೆ. ಅವ್ರು ನಾಲ್ವರಲ್ಲಿ ಯಾರನ್ನ ಒಬ್ಬರನ್ನ ಹೊಡೆದು ತಗೊಂಡ್ರು ಅವನಿಗೆ ವಜ್ರ ಸಿಗುತ್ತೆ, ಮತ್ತೆ ನಮ್ಮೆಲ್ಲರನ್ನೂ ಸಾಯಿಸ್ತಾನೆ, ನಾನು ಸಾಯೋದಂತೂ ಖಂಡಿತ. ಹಾಗಾಗಿ ಅವ್ರನ್ನಾದರೂ ಉಳಿಸೋಣ ಅಂತ ಹೇಳಿ ಗುಂಪಿನ ಒಡೆಯರ ಹತ್ರ ಹೋಗಿ, ಇಲ್ಲಪ್ಪ ನಮ್ಮ ಹತ್ರ ಏನೂ ಇಲ್ಲ, ನೀನು ಅಂದ್ಕೊಂಡಿರೋದೆಲ್ಲ ಸುಳ್ಳು, ನಮ್ಮ ಹತ್ರ ಏನೂ ಇಲ್ಲ, ನಾನು ಬಿಟ್ಟುಬಿಡು ಬಿಟ್ಬಿಡು ಅಂತ ವಾದ ಮಾಡ್ದ. ಆ ಗುಂಪಿನ ಒಡೆಯನಿಗೆ ಸಿಟ್ಟು ಬಂತು. ಏನು ನೀನು ಅಷ್ಟೊಂದು ಮಾತಾಡ್ತಾ ಇದ್ದೀಯಾ, ಇವನನ್ನು ಶೋಧ ಮಾಡ್ರಿ, ಇವನಿಗೆ ಹೊಡೆದ್ಬಿಟ್ಟು ಅವನ ಹತ್ರ ಇರೋ ಬಟ್ಟೆ ಬೇರೆ ಎಲ್ಲ ಕೊಡಬಿಟ್ಟು ನೋಡಿ ವಜ್ರ ಇದೆಯಾ ಏನು ಅಂತ ಅಂದ್ಬಿಟ್ಟು ಹೇಳ್ದ ತನ್ನ ಅನುಚರರಿಗೆ. ಅವ್ರು ಬಂದು ಇವನನ್ನು ಚೆನ್ನಾಗಿ ಹೊಡೆದ್ಬಿಟ್ರು. ಹೊಡೆದು ಬಟ್ಟೆ ಕಿತ್ತು ನೋಡ್ತಾರೆ, ಏನೂ ಇಲ್ಲ, ಇವನ ಹತ್ರ ಎಲ್ಲಿತ್ತು ವಜ್ರ, ಇನ್ನೂ ಒಂದು ತೊಗೊಂಡೇ ಇಲ್ವಲ್ಲ. ಆಗ ಕಳ್ಳರ ಗುಂಪಿನ ಒಡೆಯನಿಗೆ ತುಂಬ ದುಃಖ ಆಯಿತು. ಛೇ, ಅನ್ಯಾಯವಾಗಿ ಅವನು ಅಷ್ಟು ಹೇಳಿದ್ರು ನಾನು ಕೇಳದೆ ಸಾಯಿಸ್ಬಿಟ್ನಲ್ಲ, ಈಗ ಇವ್ರನ್ನೂ ಸಾಯಿಸಿದ್ರೆ ನಂಗೆ ಒಳ್ಳೇದಾಗಲ್ಲ, ಆ ಪಕ್ಷಿ ಏನೋ ಮಿಸ್ಟೇಕ್ ಮಾಡ್ಕೊಂಡು ಹೇಳಿಬಿಟ್ಟಿದೆ ಅಂತ ಕಾಣುತ್ತೆ ಅಂತ ಹೇಳಿ ಆ ಪಕ್ಷಿಯನ್ನು ಓಡಿಸ್ಬಿಟ್ಟು, ಹೋಗಲಿ ಅವನೊಬ್ಬ ಸತ್ತ, ನೀವಾದರೂ ಬದುಕೊಂಡು ಹೋಗಿ, ನಿಮ್ಮ ಹತ್ರ ಇಲ್ಲ ಅಂತ ನಾನು ನಂಬ್ತೀನಿ ಅಂತ ಹೇಳಿ ಈ ನಾಲ್ವರನ್ನು ಕಳಿಸ್ಬಿಟ್ಟ. ಒಂದೆರಡು ದಿನದ ಗೆಳೆತನದಿಂದ, ಒಂದೆರಡು ದಿನ ಅವರ ಜೊತೆ ಊಟ ಮಾಡಿದ್ರಿಂದ ಆ ಕಳ್ಳನ ಮನಸ್ಸಿನ ಒಳಗಿನ ಒಳ್ಳೆಯ ಭಾವನೆ ಜಾಗೃತವಾಗಿ ಈ ನಾಲ್ವರನ್ನು ಬದುಕಿಸಿ ಅವರ ಊರಿಗೆ ಹೋಗೋದಕ್ಕೆ ಸಹಾಯ ಮಾಡಿದ ಕಳ್ಳ. ಹೀಗೆ ಆ ಒಬ್ಬ ಕಳ್ಳನಿಂದ ಈ ನಾಲ್ವರು ಬದುಕಿ ಉಳಿದು ತಮ್ಮ ಊರನ್ನ ಸೇರಿಕೊಂಡ್ರು.
ಗೆಳೆಯರಲ್ಲಿ ಸ್ನೇಹ ಪ್ರೇಮ ತುಂಬಿರಬೇಕು, ಬಡವರನ್ನು ಪ್ರೀತಿಸುವ ಗುಣವಿರಬೇಕು, ಯಾರಲ್ಲೂ ನೋವು ತರಬಾರದು.
ಇದುವರೆಗೆ ಮಕ್ಕಳ ಕಥಾಸರಣಿ Panchatantra Kathe ಕೇಳಿದಿರಿ. ಪ್ರಸ್ತುತಿ MN Raniratnarao. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು. ಈ ಕಥಾ ಮಾಲಿಕೆಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯವಿದೆ.